ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾನು ಮೊನ್ನೆ ಹುರುಳಿಕಾಳು ತೊಗೊಂಡು ಬಂದಿದ್ದೀನಿ, ನೆನೆಸಿದ್ದೆ, ಕ್ಲೀನ್ ಮಾಡಿಕೊಂಡು. ನೋಡಿ, ಹುರುಳಿಕಾಳು ಮೊಳಕೆಗೆ ಜಾಸ್ತಿ ಬಂದಿಲ್ಲ, ಸ್ವಲ್ಪ ಬಂದಿದೆ. ಇದೇ ಥರ ಇರಬೇಕು, ಚೆನ್ನಾಗಿರುತ್ತೆ ಸಾಂಬಾರಿಗೆ. ನೋಡಿ, ಈ ಥರ ಹುರುಳಿ ಮೊಳಕೆ ಕಾಳು, ಇದನ್ನು ಸಾಂಬಾರು ಮಾಡಲ. ಸಾಂಬಾರು ಮಾಡಲಿಕ್ಕೆ ನೋಡಿ, 3 ಆಲೂಗೆಡ್ಡೆ, ಒಂದು ಚಿಕ್ಕ ಚಿಕ್ಕ ಬದನೆಕಾಯಿ ಎಳಸಾಗಿರೋದು, ಈ ಥರ ಬದನೆಕಾಯಿ ತೊಗೊಂಡಿದ್ದೀನಿ. 3 ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಮತ್ತು ರುಬ್ಬಲಿಕ್ಕೆ 2 ಈರುಳ್ಳಿ, ಸಣ್ಣ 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 ಸಣ್ಣದು ಒಂದು 5 ಟೊಮೊಟೊ ತೊಗೊಂಡಿದ್ದೀನಿ. ಜೊತೆಗೆ ಕಾಯಿ. ಇದನ್ನು ನಾವು ಇವಾಗ ತುರ್ಕೊಳ್ಳೋಣ. ಇದನ್ನು ಮಾತ್ರ ಆಡಿಸೋದು ಅಷ್ಟೇ, ಇದನ್ನು ಹಚ್ಚಾಕೋದು. ಈಗ ತುರ್ಕೊಳ್ಳೋಣ, ಕಾಯಿ ತುರ್ಕೊಳ್ಳೋಣ.
ಈಗ ಇದಕ್ಕೆ ಖಾರ ಪುಡಿ ಹಾಕ್ಬಿಟ್ಟು ರುಬ್ಬಿಡೋಣ. 1.5 ಸ್ಪೂನ್ 2 ಸ್ಪೂನ್ ಖಾರ ಪುಡಿ ಹಾಕಿದ್ದೀನಿ. ಸ್ವಲ್ಪ ಖಾರ ಇದೆ, ಮನೆ ಖಾರ ಪುಡಿನೇ, ಮನೆ ಮಸಾಲೆ ಇಷ್ಟೇ ಅಷ್ಟೇ ರುಬ್ಬಕ್ಕೆ. ಈ ಥರ ರುಬ್ಕೊಂಡು ಬಂದಿದ್ದೀನಿ ನೋಡಿ. ಈಗ ಇದನ್ನು ಒಗ್ಗರಣೆಗೆ ಹಾಕುವ. ಇವಾಗ ಪಾತ್ರೆ ಇಟ್ಟಿದ್ದೀನಿ. ಕಾಯಿಲಿ. ಸಾಸಿವೆ ಅರ್ಧ ಸ್ಪೂನ್ ಹಾಕಿದ್ದೀನಿ. ಬೆಳ್ಳುಳ್ಳಿ ಒಂದೇ ಒಂದು, ಎರಡು ಹಸಿರು ಒಂದೊಂದು ಚಮಚ, ಒಂದು ಇಡೀ ಕರಿಬೇವು. ಬೇಯಿಸ್ಕಿಟ್ಟಿದ್ದೆ. ಈಗ ಹುರುಳಿಕಾಳು ಹಾಕಿ ಹಸಿ ವಾಸನೆ ಹೋಗ್ಬೇಕಿದು, ಹಾಗೆ ಹಾಕೋದು ಚೆನ್ನಾಗಿರಲ್ಲ. ನಾನು ಏನೂ ಹಾಕಿಲ್ಲ, ಟೊಮೊಟೊ, ಕಾಯಿ, ಈರುಳ್ಳಿ, ಮನೆ ಖಾರ ಪುಡಿ ಅಷ್ಟೇ ರುಬ್ಬಲಿಕ್ಕೆ. ಒಗ್ಗರಣೆಗೆ ಅರ್ಧ ಬೆಳ್ಳುಳ್ಳಿ, 2 ಮೆಣಸಿನ್ಕಾಯಿ ಹಾಕಿದ್ದೀನಿ. ಈಗ ಇದು ಹಾಕ್ತಾಯಿರಲಿ. ಆಲೂಗೆಡ್ಡೆ, ಈರುಳ್ಳಿ ಎಲ್ಲ ಆಲೂಗೆಡ್ಡೆ ಮತ್ತು ಸಾರಿ ಬದನೆಕಾಯಿ ಹಚ್ಕೊಳ್ಳೋಣ. ಹಸಿ ವಾಸನೆ ಎಲ್ಲ ಹೋಗಿದೆ. ಇದಕ್ಕೆ ನಾನು ಹಚ್ಚಿಟ್ಕೊಂಡಿರೋ ಬದನೆಕಾಯಿ, ಹಚ್ಚಿಟ್ಕೊಂಡಿರೋ ಆಲೂಗೆಡ್ಡೆ. ಎಲ್ಲರಿಗೂ ಗೊತ್ತು ಈ ಸಾಂಬಾರು. ಸಾಮಾನ್ಯವಾಗಿ ಒಬ್ಬೊಬ್ಬರು ಮಸಾಲೆ ಹಾಕ್ಬಿಟ್ಟು ಮಾಡ್ತಾರೆ, ನಾವು ಮಸಾಲೆ ಹಾಕಿಲ್ಲ, ಹಾಗೆ ಮಾಡೋದು. ಇಷ್ಟೇ ಮಸಾಲ. ಬದನೆಕಾಯಿ ತೊಟ್ಟು ಹಾಕಿದ್ವಿ, ಚೆನ್ನಾಗಿರುತ್ತೆ. ಎಲೆ ತೊಟ್ಟು, ಎಲೆ ಬದನೆಕಾಯಿ ಅಷ್ಟೇ. ಈಗ ನಾವು ರುಬ್ಕೊಂಡು ಬಂದಿದ್ದೀವಲ್ಲ ಖಾರ, ಅದನ್ನು ಹಾಕುವ. ಈರುಳ್ಳಿ ಹಾಕೋಣ. ಹುರುಳಿಕಾಳು ಮೊಳಕೆ ಹುರುಳಿ ಸಾಂಬಾರಿಗೆ ನೀವೇನೇ ಹೇಳಿ ಮುದ್ದೆ ಇದ್ದರೆ ಚೆಂದ, ಮುದ್ದೆನೇ ಸರಿ. ಈಗ ಅದು ಬೇಯಬೇಕು, ಬೇಯಕ್ಕೆ ಬಿಡುವ. ಆಯಿತು. ಅದಕ್ಕೆ ಈಗ ಉಪ್ಪು ಹಾಕ್ಬಿಟ್ಟು ಮುಚ್ಚಿಬಿಡೋಣ, ಸಾಕು. ಅದು ಬೇಯಬೇಕು.
ಸ್ವಲ್ಪ ಉಪ್ಪು ಅಷ್ಟೇ. ಇದು ಮುಗೀತು. ಚೆನ್ನಾಗಿ ಕುದಿಬೇಕು, ಹಸಿ ವಾಸನೆ ಎಲ್ಲ ಚೆನ್ನಾಗಿ ಹೋಗಬೇಕು. ಈಗ ಒಂದು ಸಲ ಉಪ್ಪು ಹಾಕಿದ್ದೀವಲ್ಲ, ತಿರುಗ್ಬಿಟ್ಟು ಮುಚ್ಚಿಬಿಟ್ಟು ಇಟ್ಬಿಡೋಣ, ಬೇಯಲಿ. ಚೆನ್ನಾಗಿ ಬೇಯ್ತೈತೆ, ಸ್ಮೆಲ್ಲು ಘಮ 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 ಅಂತ ಬರ್ತಾಯಿದೆ. ಇನ್ನೂ ಸ್ವಲ್ಪ ಬೇಯಬೇಕು, ಬೇಯಲಿ. ಆಯಿತು, ಇವಾಗ ಆಫ್ ಮಾಡಿಬಿಡೋಣ.
கரண்ட் வருதா அப்படின்னு செக் பண்ணி பாக்குறதுக்காக தாங்கிட்ட இருக்க டெஸ்டர் எடுத்து தண்ணியில வைப்பாரு. பார்த்தா அதுல கரண்ட் சப்ளை ஆகிட்டு இருக்கும். சோ உடனே இவருக்குமே பயம் வந்துருது. அதனால பேக்ல இருக்க தன்னோட போன் எடுத்து ஈபி காரனுக்கு கால் பண்ணுவாரு. ஆனா அந்த ஈபி காரன் எடுக்கவே மாட்டான். கேர்லெஸ்ஸா ரொம்ப ஜாலியா தூங்கிட்டு இருப்பான். ஆனா இவர் விடாம திரும்பவுமே அவனுக்கு கால் பண்ண இந்த சமயம் அவன் போன் எடுத்துருவான். அப்ப இவருமே அவன்கிட்ட பேசலாம்னு பார்க்கும்போது அவனுக்கு எதுவுமே கேட்காது. அதனால இப்ப அவனோட போனை கட் பண்ணிடுவான். இவர் திரும்ப திரும்ப அவனுக்கு கால் பண்ணிட்டே இருப்பாரு. அப்ப பின்னாடி ஒரு வண்டிக்காரன் வேகமா அந்த தண்ணி நோக்கி வரத பார்த்தோன்னே அவனை ஸ்டாப் பண்ணி நடந்த எல்லாத்தையுமே சொல்றாரு. அதை கேட்ட அவனுமே இவருக்கு தாங்கிக்க முடியாம அவரோட ஃபேமிலிக்கு கால் பண்ணி நடந்த எல்லாத்தையுமே சொல்லுவாரு. இப்ப இவரோட பாடியுமே வீட்டுக்கு கொண்டு போவாங்க. அதை பார்த்து அவரோட ஒய்ஃபால தாங்கிக்க முடியாம பயங்கரமா.
ಪುಳಿ ಮೊಳಕೆಕಾಳು ಸಾಂಬಾರು, ನಂಚ್ಕೊಳ್ಳೋಕ್ಕೆ ಮೊಟ್ಟೆ, ಮುದ್ದೆ, ಅನ್ನ. ಸೂಪರ್ ಸಾಂಬಾರು ಹೊಗೆ ಹೋಗ್ತಾಯಿದೆ. ಬಿಸಿ ಬಿಸಿ ಊಟ ಮಾಡೋಣ.